ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಬೇಕು ಅಂತಂದ್ಬಿಟ್ಟು ಸುಮಾರು ಒಂದು ತಿಂಗಳ ಹಿಂದಿನಿಂದಲೂ ಕೂಡ ನಾವು ಇದಕ್ಕೆ ಸಿದ್ಧತೆಯನ್ನು ನಮ್ಮ ಕಚೇರಿಯಲ್ಲಿ ನಾವು ಮಾಡಿಕೊಂಡಿದ್ವಿ. ಒಂದು ತಿಂಗಳ ಹಿಂದೆ ಸುಮಾರು 60 ಪ್ರಕರಣಗಳನ್ನು ಇಲ್ಲಿಗೆ ಸೆಲೆಕ್ಟ್ ಮಾಡಿಕೊಂಡು ಖಾಸಗಿ ಸಮಸ್ಯೆಗಳನ್ನು ಮಾತ್ರ, ಅಂದರೆ ಈಗಾಗಲೇ ನಿಮ್ಗೆ ಬೆಳಗ್ಗೆಯಿಂದ ನೋಡಿದ್ದು ಗೊತ್ತಾಗಿದೆ, ಖಾತೆ ಬದಲಾವಣೆ ಆಗಿದ್ದಿರ್ಬೋದು, ಲೈಸೆನ್ಸ್ ಕೊಡದೇ ಇರೋದಿರ್ಬೋದು, ಪೋಡಿ ಕಾರ್ಯದ್ದಾಗಿರ್ಬೋದು, ಇಂಥ ಕೆಲವೊಂದು ಪ್ರಕರಣಗಳನ್ನು ಆಯ್ದುಕೊಂಡು ಅದನ್ನು ಸ್ಥಳದಲ್ಲೇ ಒಂದು ನ್ಯಾಯ ತೀರ್ಮಾನವನ್ನು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು ಅಂತಂದು ಈ ಒಂದು ಲಿಸ್ಟನ್ನು ತಯಾರು ಮಾಡಿ, ಪಟ್ಟಿಯನ್ನು ತಯಾರು ಮಾಡಿ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು SP ರವರಿಗೆ ಮತ್ತು ಸಂಬಂಧಪಟ್ಟ CEO ರವರಿಗೂ ಕೂಡ ಇದನ್ನು ಕಳಿಸ್ಕೊಟ್ಟಿದ್ದೆ. ಕಳಿಸ್ಕೊಟ್ಟು ಅವರಿಗೆ ಒಂದು ನಿರ್ದೇಶನ ಕೊಟ್ಟಿದ್ದೆ. ಏನಪ್ಪ ಅಂದರೆ, ಆಂತರಿಕವಾಗಿ ನಿಮ್ಮ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಯಾವ ಯಾವ ಅಧಿಕಾರಿಗಳು ಯಾವ ಯಾವ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅದರ ಬಗ್ಗೆ ಅದನ್ನು ಪರಿಶೀಲನೆ ಮಾಡಿ ಆದಷ್ಟು ಪ್ರಕರಣಗಳಲ್ಲಿ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಒತ್ತು ಕೊಟ್ಟು ಪರಿಹಾರ ಮಾಡಿಕೊಂಡು ಬಂದಿರಬೇಕು. ಮತ್ತು ಒಂದು ವೇಳೆ ಪರಿಹಾರ ಮಾಡೋಕ್ಕಾಗಲಿಲ್ಲ ಅಂತಂದ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಮಾಡೋದಕ್ಕಾಗೋದಿಲ್ಲ, ಕಾನೂನಿನ ತೊಡಕೇನಿದೆ, ಅದಕ್ಕೆ ಏನು ಆದೇಶ ಮಾಡಬೇಕು, ಆ ಆದೇಶನಾದ್ರು ಮಾಡಿಕೊಂಡು ತಗೊಂಡ್ಬರ್ಬೇಕು ಅಂತಲೂ ಕೂಡ ನಾನು ಅವರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೆ. ಅವರು ಈಗಾಗಲೇ ನಾವು ಇದನ್ನು ಮೂರನೇ ಕಾರ್ಯಕ್ರಮ ಮಾಡ್ತಿರೋದು ರಾಮನಗರದಲ್ಲಿ. ಮೊದಲನೇ ಸಾರಿ 3 ದಿನಗಳ ಕಾರ್ಯಕ್ರಮ ಮಾಡಿದ್ದೆ, ಎರಡನೇ ಸಾರಿ 2 ದಿನಗಳ ಕಾರ್ಯಕ್ರಮ ಮಾಡಿದ್ದೆ. ಮೊದಲನೇ ಸಾರಿ ಮಾಡಿದಾಗಲೂ ಸಹ ನಮಗೆ ಸುಮಾರು 85 ಪ್ರಕರಣಗಳು ತೀರ್ಮಾನ ಆಗಿತ್ತು. ಎರಡನೇ ಸಾರಿ ಇತ್ತೀಚೆಗೆ ನಾವು ಮಾಡಿದಂಥ ಸಂದರ್ಭದಲ್ಲಿ 2 ದಿನದಲ್ಲಿ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಮತ್ತೆ 85-90 ಪ್ರಕರಣಗಳು ಇದೇ ಥರ ತೀರ್ಮಾನ ಆಯಿತು. ಇವತ್ತು ಕೂಡ ನಾವು 54 ಪ್ರಕರಣಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. 54ಕ್ಕೆ ಮಾಡಿರಲಿಲ್ಲ ಮೊದಲು, ಇನ್ನೂ ಹೆಚ್ಚಿನ ಪ್ರಕರಣಗಳನ್ನು ಮಾಡ್ಕೊಂಡಿದ್ವಿ. ಆದರೆ ನಾವು ಇವ್ರಿಗೆ ನೋಟಿಸ್ ಕೊಟ್ಟ ನಂತರ ಸುಮಾರು 10-12 ಪ್ರಕರಣಗಳು ತೀರ್ಮಾನ ಆಗಿದೆ ಅಂತಂದ್ಬಿಟ್ಟು ನಮಗೆ ಮೆಸೇಜ್ ಬಂತು. ಸೊ ಅವುಗಳನ್ನೆಲ್ಲ ಅಲ್ಲೇ ಪ್ರಕರಣಗಳನ್ನು ಕ್ಲೋಸ್ ಮಾಡಿ ಆ ಪ್ರಕರಣಗಳನ್ನು ಸೆಲೆಕ್ಟ್ ಮಾಡಲಿಲ್ಲ. ಇನ್ನು ಮಿಕ್ಕಿದ್ದು 53 ಪ್ರಕರಣಗಳನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದು ಇವತ್ತೊಂದು ದಿವಸ. ಅದರಲ್ಲಿ ಆಬ್ಸೆಂಟೀಸಸ್ 4 ಜನ ಬರಲಿಲ್ಲ, ಇವತ್ತು ದೂರುದಾರರೇ ಬರಲಿಲ್ಲ. ಅಂದರೆ 53ರಲ್ಲಿ 4, 49 ಪ್ರಕರಣಗಳನ್ನು ವಿಚಾರಣೆ ಮಾಡಿದೆ. ವಿಚಾರಣೆ ಮಾಡಿ ನೀವು ಎಲ್ಲ ಗಮನಿಸಿದ್ರಿ ಯಾವ ರೀತಿ ವಿಚಾರಣೆ ಮಾಡಿದ್ವಿ ಅಂತಂದು. ಯಾರಿಗೂ ಅಸಮಾಧಾನ ಆಗದಂಥ ರೀತಿಯಲ್ಲಿ ಅವರವರ ಸಮಸ್ಯೆಗಳು ಪರಿಹಾರವಾಗಿದೆ ಇವತ್ತಿನ ದಿವಸ. ಕೆಲವು ಸಮಸ್ಯೆಗಳು ಪರಿಹಾರ ಆಗದೇ ಇರೋದಕ್ಕೆ ಅವರು ಕಾನೂನಿನ ಪ್ರಕಾರವಾಗಿ ಎಲ್ಲಿಗೆ ಹೋಗ್ಬೇಕು, ಅವರು ಯಾವ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಅಸಿಸ್ಟೆಂಟ್ ಕಮಿಷನರ್ಗೆ ಅಪೀಲ್ ಹಾಕೋದಿರ್ಬೋದು, DCಗೆ ಅಪೀಲ್ ಹಾಕೋದಿರ್ಬೋದು, ಉಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದಾಗಿದ್ದು, ಸಾಮಾನ್ಯವಾಗಿ ಬೇರೆ ನ್ಯಾಯಾಲಯಗಳಿಗೆ ಹೋಗಬೇಕಾದಂಥ ಪ್ರಕರಣಗಳಿಗೂ ಸಹ ಅವರಿಗೆ ಕಾನೂನಿನ ಸಲಹೆಯನ್ನು ಕೂಡ ಇವತ್ತು ನಾವು ಇವತ್ತಿನ ದಿವಸ ಕೊಟ್ಟಿದ್ದೀವಿ. ಒಟ್ಟು 49 ಪ್ರಕರಣಗಳಲ್ಲಿ 42 ಪ್ರಕರಣಗಳನ್ನು ಇವತ್ತು ತೀರ್ಮಾನ ಆಯಿತು.
Very good sir.
42 ಪ್ರಕರಣದಲ್ಲಿ ಜನಗಳಿಗೆ ಒಂದು ಸಮಸ್ಯೆ ಪರಿಹಾರ ಆಯಿತು. ಅವ್ರಿಗೆ ದೂರು ಕೊಟ್ಟಿದ್ದ ಒಂದು ಕಾಳಜಿ ಏನಿತ್ತು ಅದು ಪರಿಹಾರ ಆಯಿತು. ಜೊತೆಗೆ ಒಂದೊಂದು ಪ್ರಕರಣದಲ್ಲಿ ಕನಿಷ್ಠ ಅಂತಂದರೆ 4ರಿಂದ 5 ಜನ ಎದುರುದಾರರಿದ್ದಾರೆ. ಎಲ್ಲೋ ಅಪರೂಪವಾದ ಒಂದೊಂದು ಕೇಸ್ನಲ್ಲಿ ಒಬ್ಬರು ಇಬ್ಬರು ಇರ್ಬೋದು. ಅಸಿಸ್ಟೆಂಟ್ ಕಮಿಷನರು ಪಾರ್ಟಿ, ತಹಸೀಲ್ದಾರರು party, IDLR party, revenue inspector, village accountant, PDO, EO ಎಲ್ಲರನ್ನೂ ಪಾರ್ಟಿ ಮಾಡಿರ್ತಕ್ಕಂಥ ಪ್ರಕರಣಗಳು. ಅಷ್ಟು ಜನಗಳ ಮೇಲೆ ಇವತ್ತಿನ ದಿವಸ ದೂರಿತ್ತು. ಅಷ್ಟು ಪ್ರಕರಣಗಳು ತೀರ್ಮಾನ ಆಗಿರೋದ್ರಿಂದ ನಿಮ್ಮ ಮೇಲೆ ಇದ್ದಂಥ ಹ್ಯಾಂಗಿಂಗ್ ಸೋರ್ಡ್, ಕತ್ತಿ ತಲೆ ಮೇಲೆ ತೂಗಾಡ್ತಿತ್ತಲ್ಲ, ಲೋಕಾಯುಕ್ತದಲ್ಲಿ ನಮ್ಮ ಮೇಲೆ ಒಂದು ಕೇಸಿದೆ, ನಮ್ಮ ಮೇಲೆ ಒಂದು ಕೇಸಿದೆ ಅಂತಂದರೆ ಸರ್ಕಾರ ಅವರಿಗೆ ಪ್ರಮೋಷನ್ ಕೊಡಲ್ಲ, ಯಾವುದೇ ಇನ್ಕ್ರಿಮೆಂಟ್ ಕೊಡಲ್ಲ. ಆ ಥರ ತಡೆ ಹಿಡಿತಕ್ಕಂಥ ಸಂದರ್ಭಗಳು ಕೂಡ ಬೇಕಾದಷ್ಟು ಇರುತ್ತೆ. ನೀವು ಲೋಕಾಯುಕ್ತ ಕೇಸ್ ತೀರ್ಮಾನ ಮಾಡ್ಕೊಂಡು ಬನ್ನಿ, ಅಲ್ಲಿ ತನಕ ನಿಮ್ಗೆ ಕೊಡಲ್ಲ ಅಂತ ಹೇಳ್ತಾರೆ. ಸೊ ಅವ್ರಿಗೂ ಕೂಡ ಇವತ್ತು ಒಂದು ನಿರ್ಮಲವಾದ ಮನಸ್ಸಾಯಿತು. ಯಾಕೆಂದರೆ ಅವ್ರ ಮೇಲೆ ಇದ್ದಿದ್ದ ಕೇಸನ್ನು ಕೂಡ ಅಷ್ಟು ಜನದ ಮೇಲೆ ಇವತ್ತಿನ ದಿವಸ ತೀರ್ಮಾನ ಆಯಿತು. ಇನ್ನೂ ಈ ತಾಲೂಕಿಗೆ ಸಂಬಂಧಪಟ್ಟಂಥ ಬೇಕಾದಷ್ಟು ಪ್ರಕರಣಗಳಿವೆ. ಅವು ಖಾಸಗಿ ಸಂಬಂಧಪಟ್ಟಿದ್ದಲ್ಲ, ಅವು ಪಬ್ಲಿಕ್ ಇಂಟ್ರೆಸ್ಟ್ ಇರ್ತಕ್ಕಂಥ ಪ್ರಕರಣಗಳು ಸುಮಾರು ಕೇಸುಗಳಿವೆ. ಅಂದರೆ ರಸ್ತೆ ರಿಪೇರಿ ಇರ್ಬೋದು, ಕೆರೆ ಒತ್ತುವರಿ ಇರ್ಬೋದು, ಸ್ಕೂಲಿನ ವಿಚಾರಗಳಿರ್ಬೋದು, ಬಸ್ಸಿನ ವಿಚಾರವಾಗಿರ್ಬೋದು, ಇವೆಲ್ಲ ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು. ಅಂದರೆ ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲ, ಸಾರ್ವಜನಿಕರಿಗೆ. ಅದು ನಮಗೆ ಬೇರೆ ಒಂದು ತನಿಖೆ ಇಲ್ಲದೆ ಅಥವಾ ತನಿಖಾಧಿಕಾರಿಗಳ ವರದಿ ಇಲ್ದಿರ ನಾವು ತೀರ್ಮಾನ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಅದರಿಂದ ಆ ಪ್ರಕರಣಗಳನ್ನು ನಾವು ತನಿಖೆಗೋಸ್ಕರವಾಗಿ ಅದನ್ನು ಹಾಕ್ಕೊಂಡಿದ್ದೀವಿ. ಅದನ್ನು ಕೂಡ ನಾನು ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು CEO ಅವರಿಗೆ ಕಳಿಸ್ಕೊಟ್ಟಿದ್ದೀನಿ. ಯಾಕೆಂದರೆ ಅವರು ಡಿಸ್ಟ್ರಿಕ್ಟ್ ಹೆಡ್ ಆಗಿರೋದ್ರಿಂದ ಅವುಗಳನ್ನು ಕೂಡ ಪರಿಶೀಲಿಸಿ ಸಾರ್ವಜನಿಕ ಸಮಸ್ಯೆಯನ್ನು ಕೂಡ ಪರಿಹಾರ ಮಾಡೋದು ಅವರ ಕರ್ತವ್ಯ. ಅದರ ಬಗ್ಗೆಯೂ ಅವರು ಗಮನ ಹರಿಸಿ ಅಂತ ಹೇಳಿದ್ದೀನಿ. ಸಾಧ್ಯವಾದರೆ ಇನ್ನೊಮ್ಮೆ, ಇಲ್ಲ ಎಷ್ಟು ಸ್ವಲ್ಪ ಕಾಲ ಕಳೆದ ನಂತರ ಮತ್ತೊಮ್ಮೆ ಈ ಒಂದು ಸ್ಥಳಕ್ಕೆ ಬಂದು ಸಮಸ್ಯೆಗಳೇನಿದೆ ಅದನ್ನು ಆದಷ್ಟು ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡೋಣ.